ಒಂದಾನೊಂದು ಊರಿನಲ್ಲಿ ರಾಮಪ್ಪ ಎಂಬ ವ್ಯಕ್ತಿ ಇದ್ದ. ಅವನು ಒಂದು ಹೋಟೆಲ್ ನಡೆಸುತ್ತಿರುತ್ತಾನೆ. ಆ ಹೋಟೆಲ್ ಹೆಸರು ಇಡ್ಲಿ ಮನೆ. ಅವನು ದಿನ ಕಷ್ಟಪಟ್ಟು ಸಿಟಿಯಿಂದ ಸರಕು ತಂದು ಹೋಟೆಲ್ ನಡೆಸುತ್ತಿರುವಾಗ ಅವನು ಹಾಕಿದ ಬಂಡವಾಳಗೆ ತಕ್ಕಂತ ಪ್ರತಿಫಲ ಸಿಗುತ್ತಿಲ್ಲ. ಹೀಗೆ ಒಂದು ದಿವಸ ರಾಮಪ್ಪನ ಹೆಂಡತಿ ಗೌರಮ್ಮ ರಾಮಪ್ಪನ ಹತ್ತಿರ, ರೀ ನಾವು ಈ ನಂಬಿಕೊಂಡು ಇದ್ದರೆ ಏನೂ ಪ್ರಯೋಜನ ಆಗೋದಿಲ್ಲ, ಅದಕ್ಕೆ ನಾವು ಸಿಟಿ ಹೋಗಿ ಒಂದು ದೊಡ್ಡ ಹೋಟೆಲ್ ನಡೆಸೋಣ, ಆಗ ಕೈ ತುಂಬಾ ಹಣ ಬರುತ್ತದೆ. ಆಗ ರಾಮಪ್ಪ, ನೋಡಿ ಇದು ನಮ್ಮ ಮುತ್ತಾತ ನಿಂದ ಬಂದ ಹೋಟೆಲ್, ಇದರಲ್ಲಿ ನಮ್ಮ ತಾತ ನಮ್ಮ ತಂದೆ ಬೆಳೆಸಿಕೊಂಡು ಹೋದ ಹೋಟೆಲ್, ಇದನ್ನು ನನಗೆ ಬಿಟ್ಟು ಹೋಗಿದ್ದಾರೆ, ಇದರಿಂದ ಬರೋ ಹಣನೇ ನಮಗೆ ಸಾಕು. ಹೆಚ್ಚು ಆಸೆ ಬಿದ್ದರೆ ಅಮೃತ ಕೂಡನು ವಿಷ ಆಗುತ್ತದೆ. ಆಗ ಗೌರಮ್ಮ, ನೋಡಿ ಈ ಕಾಲದಲ್ಲಿ ಗೌರವ ಸಿಗಬೇಕಾದರೆ ಹಣ ಇರಬೇಕು, ಹಣ ನೋಡಿದರೆ ಹೆಣ ಬಾಯಿ ಬಿಡೋ ಕಾಲ ಇದು. ಈಗ ಏನೂ ನನ್ನ ಬರುತ್ತೀರಾ ಇಲ್ಲ ಮಗು ಕರೆದುಕೊಂಡು ಹೋಗಲ. ಆಗ ರಾಮಪ್ಪ, ನನಗೆ ಕಾಲಾವಕಾಶ ಕೊಡು, ಯೋಚನೆ ಮಾಡುತ್ತೀನಿ. ರಾಮಪ್ಪ ರಾತ್ರಿ ಮಲಗಿರುವಾಗ ರಾಮಪ್ಪನ ತಾತ ಮಲ್ಲಯ್ಯ ಬರುತ್ತಾನೆ. ಆಗ ರಾಮಪ್ಪ, ಮಲ್ಲಯ್ಯ ನೋಡಿ ತಾತ, ನೀನು ನನಗೆ ನಂಬುವುದಕ್ಕೆ ಆಗುತ್ತಿಲ್ಲ. ಆಗ ಮಲ್ಲಯ್ಯ, ನೀನು ಏನು ಯೋಜನೆಯಲ್ಲಿ ಇದೆಯಾ, ಅದಕ್ಕೆ ಬಂದೆ, ಏನು ಯೋಚನೆ ಮಾಡುತ್ತಿದೀಯಾ? ಆಗ ರಾಮಪ್ಪ ನಡೆದ ವಿಷಯ ಹೇಳುತ್ತಾನೆ. ಆಗ ಮಲ್ಲಯ್ಯ, ಅಷ್ಟೇನಾ, ಬಾ ನನ್ನ ಜೊತೆ ಎಂದು ಹೇಳಿ ರಾಮಪ್ಪನನ್ನು ಕರೆದುಕೊಂಡು ಹೋಗುತ್ತಾನೆ. ಒಂದು ಮರದ ನಿಂತು ಮಲ್ಲಯ್ಯ ರಾಮಪ್ಪನಿಗೆ ಒಂದು ಮಡಿಕೆ ಕೊಡುತ್ತಾನೆ. ಆಗ ರಾಮಪ್ಪ, ಇದೇನಿದು ತಾತ, ಏನಾದರೂ ಪರಿಹಾರ ಕೊಡುತ್ತೀಯಾ ಅಂದ್ರೆ ಮಡಕೆ ಕೊಡುತ್ತಿದೀಯಾ? ಆಗ ಮಲ್ಲಯ್ಯ, ಲೇ ಮುಟ್ಟಾಲ, ಇದು ಸಾಮಾನ್ಯವಾದ ಮಡಕೆ ಅಲ್ಲ, ಇದರಲ್ಲಿ ನೀನು ಮಸಾಲೆಯನ್ನು ಒಂದು ದಿನಕ್ಕೆ ಒಂದು ಖಗ ಮತ್ತು ಎರಡು ದಿನಕ್ಕೆ ಎರಡು ಖಗ, ದಿನ ಒಂದು ಖಗ ಹೆಚ್ಚಿಸಿಕೊಂಡು ಹೋಗು, ಅದರಲ್ಲಿ ಹಾಕಿದ ಮಸಾಲೆಯಿಂದ ಹೋಟೆಲ್ನಲ್ಲಿ ಅಡುಗೆ ಮಾಡು, ಜನ ಹೇಗೆ ಬರುತ್ತಾರೆ ನೋಡು. ಆಗ ರಾಮಪ್ಪ ಸರಿ ಎಂದು ಮಡಕೆ ತೆಗೆದುಕೊಂಡು ಹೋಗುವಾಗ ಆಗ ಮಲ್ಲಯ್ಯ, ನಿಲ್ಲು ರಾಮಪ್ಪ, ಒಂದು ಮಾತು, ಏನಾದರೂ ಆಸೆ ಬಿದ್ದು ಮಸಾಲೆ ಹೆಚ್ಚಿಗೆ ಹಾಕಿದರೆ ಅದರ ಶಕ್ತಿಯು ಹೊರಟು ಹೋಗುತ್ತದೆ, ಮತ್ತೆ ಅದರ ಶಕ್ತಿ ಬರುವುದು ಒಂದು ವರ್ಷ ತದನಂತರ, ನೆನಪು ಇರಲಿ. ಆಗ ರಾಮಪ್ಪ ಸರಿ ತಾತ ಎಂದು ರಾಮಪ್ಪ ಅಲ್ಲಿಂದ ಹೊರಟು ಹೋಗುತ್ತಾನೆ. ನಡೆದ ವಿಷಯವನ್ನು ರಾಮಪ್ಪ ಗೌರಮ್ಮ ಹೇಳುತ್ತಾನೆ. ಆಗ ಗೌರಮ್ಮ ತುಂಬಾ ಸಂತೋಷ ಪಡುತ್ತಾಳೆ. ಇಬ್ಬರೂ ಸಂತೋಷದಿಂದ ಹೋಟೆಲ್ನನ್ನು ನಡೆಸುತ್ತಿರುತ್ತಾರೆ. ಚೆನ್ನಾಗೇ ನಡೆಯುತ್ತದೆ. ಆದರೆ ಗೌರಮ್ಮನಿಗೆ ಆಸೆ ಹುಟ್ಟುತ್ತದೆ. ಮಡಕೆಯೊಳಗೆ ಹೆಚ್ಚು ಮಸಾಲೆ ಹಾಕಿ ಹೆಚ್ಚು ಅಡುಗೆ ಮಾಡಿ ಹೆಚ್ಚಿನ ಹಣ ಸಂಪಾದಿಸುವ ಆಸೆ ಹುಟ್ಟಿತು. ಅದೇ ರೀತಿ ಮಸಾಲೆ ಹೆಚ್ಚಿಗೆ ಹಾಕಿದಳು. ಮಡಕೆಯ ಶಕ್ತಿಯು ಹೊರಟು ಹೋಗುತ್ತದೆ. ರಾಮಪ್ಪ, ನಾನು ಎಷ್ಟು ಸಾರಿ ಹೇಳಿದೆ ನಿನಗೆ ಹೆಚ್ಚಿಗೆ ಮಸಾಲೆ ಹಾಕಬೇಡ, ಅದರ ಶಕ್ತಿ ಹೊರಟು ಹೋಗುತ್ತದೆ ಅಂತ. ಇನ್ನ ಒಂದು ವರುಷ ಕಾಯಬೇಕು. ಇದಕ್ಕೆ ಹೇಳುವುದು ದೊಡ್ಡವರು, ಅತಿ ಆಸೆ ಗತಿ ಕೆಡಿತು.